ಕುಂಡಲೀಕೃತ ಕುಂಡಲೇಶ್ವರ ಕುಂಡಲಂ ವೃಷವಾಹನಂ ನಾರದಾದಿ ಮುನೀಶ್ವರಸ್ತುತ ವೈಭವಂ ಭುವನೇಶ್ವರಂ ಅಂಧಕಾಂತಕಮಾಶ್ರಿತಾಮರ ಪಾದಪಂ ಶಮನಾಂತಕಂ ಚಂದ್ರಶೇಖರಮಾಶ್ರಯೇ ಮಮ ಕಿಂಕರಿಷ್ಯತಿ ವೈಯಮಃ. ಎಲ್ಲರಿಗೂ ನಮಸ್ಕಾರ. ಶ್ರೀಮತ್ ಶ್ರೀ ಶಿವ ಮಹಾಪುರಾಣ ಅಂತರ್ಗತವಾದಂತಹ ಕಥೆಗಳನ್ನು ನಾವು ಕೇಳ್ತಾ ಇದ್ದೇವೆ. ಬ್ರಹ್ಮದೇವನನ್ನು ಉದ್ದೇಶಿಸಿಕೊಂಡು ನಾರದನು ಶಿವನ ಮಹಾಪುರಾಣವನ್ನು ತನಗೆ ವಿವರಿಸಬೇಕು ಎಂಬುದಾಗಿ ಕೇಳಿದಾಗ ಬ್ರಹ್ಮನು ಸವಿಸ್ತಾರವಾಗಿ ನಾರದನಿಗೆ ಶಿವನ ವಿಚಾರಗಳನ್ನು ತಿಳಿಸ ಹತ್ತುತ್ತಾನೆ. ಬ್ರಹ್ಮನು ನಾರದನಿಗೆ ತಿಳಿಸಿದಂತಹ ವಿಚಾರಗಳನ್ನೇ ಸೂತಪುರಾಣಿಕರು ಶೌನಕಾದಿ ಮುನಿಗಳಿಗೆ ಕಥೆಯನ್ನು ಮುಂದುವರಿಸುತ್ತಾರೆ. ನಾರದನು ಬ್ರಹ್ಮನನ್ನು ಕುರಿತು ಶಿವನು ಪಾರ್ವತಿಯೊಡನೆ ಕೈಲಾಸಗಿರಿಗೆ ಹೋಗಿ ಏನು ಮಾಡಿದನು, ಅವನಿಗೆ ಮಗನು ಹೇಗೆ ಹುಟ್ಟಿದನು ಹಾಗೂ ತಾರಕಾಸುರನ ವಧೆಯು ಹೇಗಾಯಿತು, ಇವುಗಳನ್ನೆಲ್ಲವೂ ವಿವರಿಸಬೇಕು ಎಂದು ಕೇಳಿಕೊಳ್ಳುತ್ತಾನೆ. ಆಗ ಬ್ರಹ್ಮನು, ನಾರದನೇ, ಈ ಕಥೆಯು ಪವಿತ್ರವಾದುದು. ಶಿವನು ಕೈಲಾಸ ಪರ್ವತಕ್ಕೆ ಹೋಗಿ ದೇವತೆಗಳ ಕಾರ್ಯದ ಬಗೆಗೆ ವಿಚಾರ ನಡೆಸಿದನು. ತತ್ಪೂರ್ವದಲ್ಲಿ ಅವನು ಪಾರ್ವತಿಯೊಂದಿಗೆ ವಿಹಾರಕ್ಕೆಂದು ಒಂದು ಮನೋಹರವೂ ದಿವ್ಯವೂ ಆಗಿರುವ ನಿರ್ಜನ ಪ್ರದೇಶಕ್ಕೆ ಹೋದನು. ಅಲ್ಲಿ ಅವನು ಬಹುದಿನಗಳ ಕಾಲ ಕಾಲ ಕಳೆದನು. ಅತ್ತ ಇಂದ್ರಾದಿ ದೇವತೆಗಳು ಸುಮೇರು ಪರ್ವತದಲ್ಲಿ ಒಟ್ಟು ಸೇರಿ ಯೋಗೀಶ್ವರ ಶಂಕರನು ಇದುವರೆಗೂ ತನ್ನ ಮಗನನ್ನು ಉತ್ಪನ್ನ ಮಾಡಲಿಲ್ಲ, ವಿಳಂಬವಾಯಿತು ಎಂಬುದು ಅರಿತು ಅವರೆಲ್ಲರೂ ನನ್ನನ್ನು ಮುಂದಿರಿಸಿಕೊಂಡು ವಿಷ್ಣುವಿನ ಬಳಿಗೆ ಹೋದೆವು. ನಮ್ಮ ಅಭೀಷ್ಟತೆಯನ್ನು ಅವನಿಗೆ ನಿವೇದಿಸಿದೆವು. ಆಗ ವಿಷ್ಣುವು ಚಿಂತೆ ಮಾಡಬೇಡಿ ಎಂದು ನಮಗೆ ಹೇಳಿದನು. ಹಾಗೂ ಇನ್ನು 1000 ವರ್ಷದ ನಂತರ ಶಿವನು ಇರುವಲ್ಲಿಗೆ ಹೋಗಿರಿ, ಏನಾದರೊಂದು ಉಪಾಯದಿಂದ ಅವನ ವೀರ್ಯವು ಭೂಮಿಯ ಮೇಲೆ ಬೀಳುವಂತೆ ಮಾಡಿರಿ. ಹೀಗೆ ಬಿದ್ದ ವೀರ್ಯದಿಂದ ಸ್ಕಂದ ಎಂಬ ಹೆಸರಿನ ಪುತ್ರನು ಜನಿಸುವನು. ಆದರೂ ಈಗ ನೀವು ಶಿವನಲ್ಲಿಗೆ ಹೋಗಿ ಅವನು ಪಾರ್ವತಿಯ ಸಂಗಡ ವಿಹರಿಸುವಂತೆ ಯತ್ನ ಮಾಡಿರಿ ಎಂದು ಹೇಳಿದನು. ಬಳಿಕ ಅವರೆಲ್ಲರೂ ಹೋದರು. ಆ ಬಳಿಕ ಶಕ್ತಿ ಪಾರ್ವತಿ, ಶಕ್ತಿಮಾನ್ ಶಿವ ಇವರ ವಿಹಾರದಿಂದ ಪೃಥ್ವಿಯು ಭಾರಾಕ್ರಾಂತವಾಗಿ ಕಂಪಿಸ ಹತ್ತಿತು. ಮೂರು ಲೋಕಗಳಲ್ಲಿ ಬೆದರಿಕೆ ಉಂಟಾಯಿತು. ಮತ್ತೆ ನಾವೆಲ್ಲ ವಿಷ್ಣುವಿನ ಸಮೀಪಕ್ಕೆ ಹೋದೆವು. ಆಗ ಅವನು ಉಂಟಾದ ಸ್ಥಾವರ ಜಂಗಮಗಳ ವ್ಯಾಕುಲತೆಯನ್ನು ತಿಳಿದನು. ಅದನ್ನು ಕೇಳಿ ವಿಷ್ಣುವು ನಮ್ಮನ್ನು ಕೂಡಿಕೊಂಡು ಶಿವನ ಸನ್ನಿಧಿಗೆ ಹೋದನು. ಅಲ್ಲಿ ಕೈಲಾಸದಲ್ಲಿ ನೋಡುತ್ತೇವೆ, ಶಿವನು ಇರಲಿಲ್ಲ, ಕೇವಲ ಅವನ ಗಣವರ್ಗ ಮಾತ್ರ ಇದ್ದಿತು. ಶಿವನು ಪಾರ್ವತಿಯ ಮಂದಿರದಲ್ಲಿ ಇರುವನೆಂದು ಆ ಗಣವರ್ಗದಿಂದ ತಿಳಿದುಕೊಂಡೆವು. ಬಳಿಕ ಎಲ್ಲರೂ ಶಿವನ ಆ ಲೀಲಾಧಾಮ ದ್ವಾರಕ್ಕೆ ಹೋದೆವು.
ಶಿವನನ್ನು ಸ್ತುತಿಸಿ ತಾರಕಾಸುರನಿಂದ ಉಂಟಾದ ಬಾಧೆಯನ್ನು ನಿವಾರಿಸಬೇಕೆಂದು ವಿಷ್ಣು ಮೊದಲಾಗಿ ನಾವೆಲ್ಲ ದೇವತೆಗಳು ಕಣ್ಣೀರು ಚೆಲ್ಲುತ್ತಾ ಶಿವಸ್ತುತಿ ಮಾಡಹತ್ತಿದೆವು. ಶಿವನು ಯೋಗಜ್ಞಾನ ಪ್ರವೀಣ ಹಾಗೂ ತ್ಯಕ್ತಕಾಮನ ಆಗಿದ್ದರೂ ಪಾರ್ವತಿಯ ಭಯದಿಂದ ಅವನು ಸಂಭೋಗ ತ್ಯಾಗಿಯಾಗಿರಲಿಲ್ಲ. ಅವನು ದ್ವಾರಕ್ಕೆ ಹೋಗಿ ಸ್ತುತಿ ಮಾಡುತ್ತಾ ನಿಂತಿದ್ದ ನಮ್ಮನ್ನು ನೋಡಿ ಅವನು ಹರ್ಷಗೊಂಡನು. ನಾವು ಆ ದೇವನಿಗೆ ತಾರಕಾಸುರನ ಬಾಧೆಯನ್ನು ತಿಳಿಸಿ ನಿವಾರಣೆ ಮಾಡುವ ಕ್ರಮವನ್ನು ಕೈಗೊಳ್ಳಬೇಕೆಂದು ಬೇಡಿಕೊಂಡೆವು. ನಮ್ಮ ಹೇಳಿಕೆಯಿಂದ ತಳಮಳಗೊಂಡ ಶಿವನು ನಮ್ಮನ್ನು ಕುರಿತು, ಆಗುವುದನ್ನು ಯಾರೂ ತಪ್ಪಿಸಲಾರರು, ಇರಲಿ, ಈಗ ನನ್ನ ಶಿರಸ್ಸಿನಿಂದ ಸ್ಖಲಿತವಾಗುವ ವೀರ್ಯವನ್ನು ಸಹಿಸುವ ಸಮರ್ಥರಾರು ಎಂದು ನುಡಿದು ಆ ವೀರ್ಯವನ್ನು ಪೃಥ್ವಿಯ ಮೇಲೆ ಸುರಿಸಿದನು. ಅದನ್ನು ಕಂಡು ದೇವತೆಗಳು ತಮ್ಮಲ್ಲಿಯ ಅಗ್ನಿಯನ್ನು ಕುರಿತು, ವೈಶ್ವಾನರನೇ, ನೀನೇ ಕಪೋತ ರೂಪ ಧರಿಸಿ ಈ ಶಿವವೀರ್ಯವನ್ನು ಗ್ರಹಿಸಬೇಕು ಎಂದು ಪ್ರೇರೇಪಿಸಿದರು. ದೇವತೆಗಳ ಹೇಳಿಕೆಯಂತೆ ಅಗ್ನಿಯು ಹೆಣ್ಣು ಪಾರಿವಾಳವಾಗಿ ಆ ಶಿವವೀರ್ಯವನ್ನು ಭಕ್ಷಿಸಿದನು. ಅಷ್ಟರಲ್ಲಿ ಪಾರ್ವತಿಯು ಅಲ್ಲಿಗೆ ಬಂದಳು. ಅಲ್ಲಿ ವರ್ತಿಸಿದ ಸಂಗತಿಯನ್ನು ತಿಳಿದುಕೊಂಡಳು. ಅವಳು ಸಿಟ್ಟಿನಿಂದ ವಿಷ್ಣು ಮೊದಲಾದವರನ್ನು ಕುರಿತು, ನೀವೆಲ್ಲರೂ ನೀಚರು, ಸ್ವಾರ್ಥಿಗಳು ಆಗಿರುವಿರಿ. ಶಿವನನ್ನು ಸ್ವಾರ್ಥಕ್ಕಾಗಿ ಆರಾಧಿಸಿ ನನ್ನ ವಿಹಾರವನ್ನು ಭಂಗಿಸಿದಿರಿ. ಇದರಿಂದ ನಾನು ಬಂಜೆಯಾದೆನು ಎಂದು ನುಡಿದು ಸಿಟ್ಟಿನಿಂದ ನಿಮ್ಮ ದೇವಾಂಗನೆಯರೆಲ್ಲ ಬಂಜೆಗಳೇ ಆಗಲಿ ಎಂದು ಶಾಪಕೊಟ್ಟಳು. ಮತ್ತೆ ಅವಳು ವೀರ್ಯ ಭಕ್ಷಿಸಿದ ಅಗ್ನಿಯನ್ನು ಕುರಿತು, ಎಲೈ ಅಗ್ನಿಯೇ, ಇಂದಿನಿಂದ ನೀನು ಸರ್ವಭಕ್ಷಿಯಾಗು, ಯಾವಾಗಲೂ ಪೀಡನೆಗೆ ಒಳಗಾಗಿ ಇರು. ಶಿವತತ್ವಗಳ ಅರಿವು ನಿನಗೆ ಆಗದಿರಲಿ, ಸತತವು ದೇವತೆಗಳ ಕಾರ್ಯವನ್ನು ಸಾಧಿಸುತ್ತಾ ಇರು. ಈ ಪ್ರಕಾರ ಅಗ್ನಿಯನ್ನು ಶಪಿಸಿದಳು. ಬಳಿಕ ಆಕೆ ತನ್ನ ಸ್ಥಾನಕ್ಕೆ ಹೋದಳು. ಶಿವನು ತನ್ನಲ್ಲಿ ಬಂದ ಕೂಡಲೇ ಎಲ್ಲವನ್ನೂ ಅವನಿಗೆ ತಿಳಿಸಿದಳು. ಆ ತರುವಾಯ ಅವಳು ಗಣಪತಿಯನ್ನು ತನ್ನಿಂದ ಉತ್ಪನ್ನ ಮಾಡಿಸಿಕೊಂಡಳು. ಇತ್ತ ದೇವತೆಗಳೆಲ್ಲ ಅಗ್ನಿಯಲ್ಲಿ ಹೋಮದ್ವಾರದಿಂದ ಅನ್ನಾದಿಗಳನ್ನು ಭಕ್ಷಣ ಮಾಡ ಹತ್ತಿದರು. ಅದರಿಂದ ಅವರ ಉದರದಲ್ಲಿ ಗರ್ಭಪಿಂಡವಾಗ ಹತ್ತಿತು. ಅದರಿಂದ ವಿಷ್ಣು ಮೊದಲಾದವರೆಲ್ಲ ಬಾಧೆಗೊಳಗಾದರು. ಶಿವನ ಇಚ್ಛೆಯಿಂದ ಅವರೆಲ್ಲರ ಬುದ್ಧಿಯು ನಷ್ಟವಾಗ ಹತ್ತಿತು. ಗರ್ಭದ ಉಷ್ಣತೆಯಿಂದ ಎಲ್ಲರೂ ಶಿವನಿಗೆ ಶರಣು ಹೋಗಿ ತಮ್ಮ ಗರ್ಭಕಷ್ಟ ನಿವಾರಣೆಗಾಗಿ ಪ್ರಾರ್ಥಿಸಿದರು. ಆಗ ಶಿವನು, ವಿಷ್ಣು ಬ್ರಹ್ಮಾದಿ ದೇವತೆಗಳೇ, ನೀವೆಲ್ಲರೂ ವಾಂತಿಯಿಂದ ನನ್ನ ವೀರ್ಯವನ್ನು ಹೊರತೆಗೆಯಿರಿ, ಅಂದರೆ ನಿಮಗೆ ಕ್ಷೇಮವಾಗುವುದು ಎಂದು ಹೇಳಲು ಅವರು ಅದರಂತೆ ಮಾಡಿದರು. ಎಲ್ಲರಿಂದ ವೀರ್ಯವು ಹೊರಬಂದಿತು. ನಾರದನೇ, ಆ ಶಿವವೀರ್ಯವು ಅಂತಿಂಥದ್ದಲ್ಲ, ಅದು ಪರ್ವತಾಕಾರವಾಗಿ ಸುವರ್ಣ ಪ್ರಕಾಶದಿಂದ ಆಕಾಶವನ್ನು ಸ್ಪರ್ಶ ಮಾಡುತ್ತಲಿತ್ತು. ಎಲ್ಲ ದೇವತೆಗಳು ಆಗ ದುಃಖ ವಿಮುಕ್ತರಾದರು. ಆದರೆ ಅಗ್ನಿಯು ಮಾತ್ರ ಹಿಂದಿನಿಂದ ಸುಖಿಯಾಗಲಿಲ್ಲ.
ಅದರ ಹೃದಯವು ಸದಾ ಉರಿಯುತ್ತಲೇ ಇದ್ದಿತು. ಆಗ ಅದು ಶಿವನ ಬಳಿಗೆ ಹೋಗಿ ಕ್ಷಮೆಯನ್ನು ಯಾಚಿಸಹತ್ತಿತು. ಶಿವನು ಪ್ರಸನ್ನನಾಗಿ, ನೀನು ಮೂರ್ಖತನದಿಂದ ಪಾಪಕಾರ್ಯ ಮಾಡಿದೆಯಾದರೂ ನಾನು ಹೇಳಿದಂತೆ ನೀನು ವರ್ತಿಸಿದ್ದಾದರೆ ನಿನ್ನ ದುಃಖ ದೂರವಾಗುವುದು. ಅದೇನೆಂದರೆ, ನೀನು ಸ್ವೀಕರಿಸಿದ ವೀರ್ಯವನ್ನು ಯಾವೊಬ್ಬಳ ಯೋನಿಯಲ್ಲಿ ಸ್ಥಿತಗೊಳಿಸು, ಇದರಿಂದ ನಿನ್ನ ಶರೀರವು ಸುಡಲಾರದು ಎಂದು ಹೇಳಲು ಅಗ್ನಿಯು ಗೊಂದಲಕ್ಕೆ ಬಿದ್ದನು. ಅಷ್ಟರಲ್ಲಿ ನಾರದನೇ, ನೀನು ಅಲ್ಲಿಗೆ ಹೋದಿಯಲ್ಲವೇ? ನೀನು ಆಗ ಆ ಅಗ್ನಿಗೆ ಮಾಘ ಮಾಸದಲ್ಲಿ ಪ್ರಯಾಗ ಸ್ನಾನಕ್ಕೆ ಬಂದ ಸ್ತ್ರೀಯಳಲ್ಲಿ ಈ ಶಿವವೀರ್ಯವನ್ನು ಸ್ಥಾಪಿಸು ಎಂದು ಹೇಳಿದೆ. ಅದರಂತೆ ಅಗ್ನಿಯು ಪ್ರಯಾಗಕ್ಕೆ ಹೋದನು. ಅಲ್ಲಿ ಮಾಘಸ್ನಾನಕ್ಕೆಂದು ಸಪ್ತರ್ಷಿಗಳ ಸ್ತ್ರೀಯರು ಬಂದಿದ್ದರು. ಅವರು ಚಳಿಯಿಂದ ನಡುಗುತ್ತಾ ಅಗ್ನಿಯ ಸನಿಹಕ್ಕೆ ಬಂದರು. ಆಗ ಆ ಋಷಿ ಸ್ತ್ರೀಯರ ರೋಮದ್ವಾರದಿಂದ ಶಿವವೀರ್ಯವು ಅವರ ಶರೀರದಲ್ಲಿ ಪ್ರವೇಶವಾಯಿತು. ಆಗ ಅಗ್ನಿಯ ದಾಹ ಕಡಿಮೆಯಾಯಿತು. ಬಳಿಕ ಅವನು ತನ್ನ ಸ್ಥಾನಕ್ಕೆ ಹೋದನು. ಶಿವವೀರ್ಯ ಪ್ರವೇಶಿಸಿದ 6 ಜನ ಋಷಿ ಸ್ತ್ರೀಯರು ಗರ್ಭವತಿಯರಾದರು. ಅಗ್ನಿ ದಾಹಕ್ಕೆ ಒಳಗಾದರು. ಇವರು ವ್ಯಭಿಚಾರದಿಂದ ಗರ್ಭಧರಿಸಿದರೆಂದು ಆ ಸ್ತ್ರೀಯರ ಪತಿಗಳು ಅವರನ್ನು ತ್ಯಜಿಸಿದರು. ಅದರಿಂದ ಆ ಸ್ತ್ರೀಯರು ವ್ಯಥೆ ಹೊಂದಿ ಹಿಮಾಲಯಕ್ಕೆ ತಪಸ್ಸಿಗಾಗಿ ಹೋದರು. ತಪಸ್ಸು ಮಾಡಿ ಗರ್ಭತ್ಯಾಗ ಮಾಡಿ ಶಾಂತಿ ಹೊಂದಿದರು. ಆದರೆ ಅವರು ತ್ಯಾಗ ಮಾಡಿದ ಗರ್ಭಗಳಿಂದ ಪರ್ವತರಾಜನು ಸಹನೆಗೊಳ್ಳದೆ ಅವನು ಆ ಗರ್ಭಗಳನ್ನು ಗಂಗೆಯಲ್ಲಿ ಚೆಲ್ಲಿಕೊಟ್ಟನು. ಗಂಗೆಯು ಅವುಗಳಿಂದ ಸಹಿಸಲಿಲ್ಲ. ಅವಳು ತನ್ನ ತರಂಗಗಳಿಂದ ಆ ಶಿವವೀರ್ಯವನ್ನು ಶರಕಂಡೆಯ ವನದಲ್ಲಿ ಬಿಟ್ಟಳು. ಅದರಲ್ಲಿ ಆ ವನದಲ್ಲಿ ಒಬ್ಬ ತೇಜಸ್ವಿ ಬಾಲಕನು ಉತ್ಪನ್ನನಾದನು. ಮಾರ್ಗಶೀರ್ಷ ಶುಕ್ಲಷಷ್ಠಿಯ ದಿನದಲ್ಲಿ ಆ ಕುಮಾರನು ಪ್ರಾವಿರ್ಭವಿಸಿದನು. ಆಗ ಹಿಮಾಲಯದಲ್ಲಿದ್ದ ಶಿವಪಾರ್ವತಿಯರಿಗೆ ಬಲು ಆನಂದವಾಯಿತು. ಪಾರ್ವತಿಯ ಸ್ತನಗಳಿಂದ ಆನಂದದ ಹಾಲು ಸುರಿಯ ಹತ್ತಿತು. ಆಗ ತ್ರೈಲೋಕ್ಯಕ್ಕೆಲ್ಲ ಸುಖದಾಯಕ ಮಂಗಳ ಉಂಟಾಯಿತು. ದುಷ್ಟ ದೈತ್ಯರಿಗೆಲ್ಲ ಮುಂದೊದಗುವ ವಿಘ್ನಗಳು ಸೂಚಿತವಾಗ ಹತ್ತಿದವು. ಆಕಾಶದಲ್ಲಿ ದೇವದುಂದುಬಿಗಳು ಮೊಳಗ ಹತ್ತಿದವು ಮತ್ತು ಶರಕಂಡಕೆಯ ವನದಲ್ಲಿ ಉದಿಸಿದ ಆ ಬಾಲಕನ ಮೇಲೆ ಹೂಮಳೆ ಸುರಿಯ ಹತ್ತಿತು. ವಿಷ್ಣು ಮೊದಲಾದ ದೇವತೆಗಳು ಅತೀವ ಆನಂದವನ್ನು ಹೊಂದಿದರು. ನಾರದ, ಆ ಬಳಿಕ ಆ ವನದಲ್ಲಿ ಜನ್ಮಿಸಿದ ಬಾಲಕನ ವೃತ್ತಾಂತವನ್ನು ವಿಧಿಪ್ರೇರಿತನಾದ ವಿಶ್ವಾಮಿತ್ರ ಋಷಿಯು ಅಲ್ಲಿಗೆ ಬಂದನು. ಬಾಲಕನನ್ನು ಕಂಡು ಆ ಋಷಿಯು ನಮಸ್ಕರಿಸಿದನು. ಆ ಬಾಲಕನು, ಮಹಾಜ್ಞಾನಿಯೇ, ನೀನು ಶಿವನ ಇಚ್ಛೆಯಿಂದ ಬಹುಶಃ ಇಲ್ಲಿಗೆ ಬಂದಿರಬಹುದು. ಇನ್ನು ನೀನು ನಿನಗೆ ತಿಳಿದಂತಹ ವಿಚಾರದಿಂದ ನನಗೆ ವಿಧಾನೋಕ್ತ ಸಂಸ್ಕಾರಗಳನ್ನು ಮಾಡಬೇಕು. ಇದರಿಂದ ನೀನು ನನ್ನ ಪುರೋಹಿತನಾದಿ ಎಂದೆನ್ನಲು ವಿಶ್ವಾಮಿತ್ರನು, ಗಾಧೀನಂದನಾದ ನಾನು ಕ್ಷತ್ರಿಯನು, ಬ್ರಾಹ್ಮಣನಲ್ಲ, ಅವರ ಸೇವಕನು. ಜನರು ನನ್ನನ್ನು ವಿಶ್ವಾಮಿತ್ರ ಎಂದು ಕರೆಯುವರು, ಆದರೆ ನೀನಾರೆಂದು ನನಗೆ ಹೇಳಬೇಕು ಎಂದೆನ್ನಲು ಉತ್ಸಾಹಿತನಾದ ಆ ಬಾಲಕನು, ವಿಶ್ವಾಮಿತ್ರ, ಇನ್ನು ನನ್ನ ವರದಾನದಿಂದ ನೀನು ಬ್ರಹ್ಮರ್ಷಿಯಾದಿ. ಈಗ ನನ್ನ ಸಂಸ್ಕಾರವನ್ನು ಮಾಡು. ಈ ರಹಸ್ಯವನ್ನು ನೀನು ಗೌಪ್ಯವಾಗಿಯೇ ಇರಿಸು ಎಂದನು. ಆಗ ವಿಶ್ವಾಮಿತ್ರನು ಆ ಬಾಲಕನ ಸಂಸ್ಕಾರವನ್ನು ಮಾಡಿದನು. ಬಾಲಕನು ಅವನಿಗೆ ನಿಜವಾದ ಜ್ಞಾನವನ್ನು ನೀಡಿದನು. ನಾರದನೇ, ಇನ್ನು ನೀನು ಆ ಬಾಲಕನ ಇನ್ನೊಂದು ಲೀಲೆಯನ್ನು ಕೇಳು ಎಂಬುದಾಗಿ ಹೇಳಿದಂತಹ ಬ್ರಹ್ಮನು ಈ ರೀತಿಯಾಗಿ ಹೇಳುತ್ತಾನೆ. ಶ್ವೇತ ಮಹರ್ಷಿಯು ಅಲ್ಲಿಗೆ ಆ ಬಾಲಕನ ದರ್ಶನಕ್ಕೆ ಬಂದನು. ಅವನು ಬಾಲಕನನ್ನು ಆಲಂಗಿಸಿ ಅವನಿಗೆ ಶಕ್ತಿ ಹಾಗೂ ಶಸ್ತ್ರಗಳನ್ನು ಕೊಟ್ಟನು. ಕುಮಾರನು ಆ ಶಕ್ತಿಯೊಂದಿಗೆ ಕೌಂಡ್ರ ಪರ್ವತಕ್ಕೆ ಹೋದನು. ಅಲ್ಲಿ ಅವನ ಮಸ್ತಕವು ವರ್ಧಿಸಲ್ಪಟ್ಟಿತು. ಅದನ್ನು ನೋಡಿ ಅಲ್ಲಿಯ 10 ಜನ ರಾಕ್ಷಸರು ಬಂದು ಆ ಕುಮಾರನನ್ನು ಎದುರಿಸಿದರು. ಆದರೆ ಅವರೆಲ್ಲರೂ ಕುಮಾರನಿಂದ ಹತರಾದರು. ಆಗ ಮೂರು ಲೋಕವೇ ಕಂಪಿಸಿತು. ಅದನ್ನು ನೋಡಿ ಶಂಕರನು ದೇವತೆಗಳೊಂದಿಗೆ ಅಲ್ಲಿಗೆ ಬಂದನು. ಇಂದ್ರನು ಆ ಕುಮಾರನ ಬಲನಿಟ್ಟಿಗೆ ತನ್ನ ವಜ್ರದಿಂದ ಪ್ರಹಾರ ಮಾಡಿದನು. ಆಗಲೇ ಕುಮಾರನ ಆ ಭಾಗದಿಂದ ಶಾಖ ಎಂಬ ಹೆಸರಿನ ಬಲಿಷ್ಠನು ಉತ್ಪನ್ನನಾದನು. ಇಂದ್ರನು ಮತ್ತೆ ಆ ಕುಮಾರನ ಎಡಕ್ಕೆ ಪ್ರಹಾರ ಮಾಡಿದನು. ಆಗ ಆ ಭಾಗದಿಂದ ವಿಶಾಖ ಎಂಬವನು ಉತ್ಪನ್ನನಾದನು. ಅದರಂತೆ ಹೃದಯದ ಮೇಲೆ ಪ್ರಹಾರ ಮಾಡಲು ನೈಗಮ ಎಂಬ ಶಕ್ತಿವಂತನು ಉದ್ಭವಿಸಿದನು. ಈ ನೈಗಮನು ಚತುರ್ಭುಜ ಸ್ಕಂದನಾಗಿ ಮಹಾವೀರನಾಗಿದ್ದನು. ಇಂತು ಕುಮಾರನ 4 ಭಾಗಗಳಿಂದ ಉತ್ಪನ್ನರಾದ ನಾಲ್ವರು ಇಂದ್ರನನ್ನು ಹಣಿಯುವುದಕ್ಕಾಗಿ ಅವನನ್ನು ಬೆಂಬತ್ತಿ ಓಡತೊಡಗಿದರು. ಇಂದ್ರನು ಅಂಜಿ ಅವರಿಗೆ ಶರಣಾದನು. ಬಳಿಕ ಆ ಬಾಲಕನು ಸ್ವರ್ಗಕ್ಕೆ ಹೋದನು. ಅಲ್ಲಿಯ ಒಂದು ಸರೋವರದಲ್ಲಿ ಕೃತ್ತಿಕೆ ಎಂಬ 6 ಜನ ಸ್ತ್ರೀಯರು ಆ ಬಾಲಕನನ್ನು ಹಿಡಿಯಲು ಓಡಿದರು. ಅವರು ಬಾಲಕನೊಡನೆ ಬಹಳ ವಾದಿಸಿದರು. ಆಗ ಆ ಕುಮಾರನು ತನಗೆ 6 ಮುಖಗಳನ್ನು ಉಂಟು ಮಾಡಿಕೊಂಡನು. ಒಂದೊಂದು ಮುಖದಿಂದ 6 ಜನ ಸ್ತ್ರೀಯರ ಸ್ತನಪಾನವನ್ನು ಮಾಡಿದನು. ಅದರಿಂದ ಆ ಸ್ತ್ರೀಯರು ಪ್ರಸನ್ನರಾಗಿ ಆ ಕುಮಾರನನ್ನು ತಮ್ಮ ಲೋಕಕ್ಕೆ ಕರೆದುಕೊಂಡು ಹೋದರು. ಅವನಿಗೆ ಪ್ರೇಮದಿಂದ ಹಾಲನ್ನು ಉಣ್ಣಿಸಿ ಪಾಲನೆ ಮಾಡಿದರು. ತ್ರೈಲೋಕ್ಯದಲ್ಲಿ ದುರ್ಲಭವಾದಂಥ ವಸ್ತ್ರಗಳನ್ನು ಅವನಿಗೆ ಧಾರಣ ಮಾಡಿಸಿದರು, ಆಭರಣ ತೊಡಿಸಿದರು, ರುಚಿ ರುಚಿಯಾದ ಭೋಜನ ಮಾಡಿಸಿದರು. ಆಮೇಲೆ ಬಾಲಕನು ಆ ಕೃತ್ತಿಕೆಯರನ್ನು ಕೂಡಿಕೊಂಡು ಸ್ವರ್ಗಕ್ಕೆ ಹೋದನು. ಅಲ್ಲಿ ದೇವತೆಗಳಿಗೆ ತನ್ನ ಮಹಿಮೆಯನ್ನು ತೋರಿಸಿದನು. ವಿಷ್ಣು ಮೊದಲಾದವರು ಚಕಿತರಾಗಿ ಅವನ ಪರಿಚಯ ಹೇಳುತ್ತಿರುವಾಗಲೇ ಅವನು ಗುಪ್ತನಾದನು. ಈ ಸ್ಥಿತಿಯಲ್ಲೇ ಬಹಳ ಕಾಲ ಗತಿಸಿತು. ಪಾರ್ವತಿಯು ಕುಮಾರನನ್ನು ಬಹಳ ಶೋಧಿಸಿದರು. ಅವನ ಇರುವಿಕೆಯು ಆಕೆಗೆ ಗೊತ್ತಾಗಲಿಲ್ಲ. ಅವಳು ಶಿವನನ್ನು ಕುರಿತು, ನೀವು ನನ್ನ ಪ್ರಾಕ್ತನ ಪುಣ್ಯದಿಂದ ನನಗೆ ಪತಿಯಾಗಿ ಲಭಿಸಿದಿರಿ. ಆದರೆ ನಿಮ್ಮ ವೀರ್ಯವು ಪೃಥ್ವಿಯ ಮೇಲೆ ಪತನವಾದ ನಂತರ ಅದರ ಪರಿಣಾಮವೇನಾಯಿತು? ಅದರಿಂದ ಯಾವ ಬಾಲಕನು ಪ್ರಕಟವಾದನು ಎಂದು ಕೇಳಲು ಶಿವನು ಎಲ್ಲ ದೇವತೆಗಳನ್ನು ಮುನಿಗಳನ್ನು ಕರೆಯಿಸಿ, ನನ್ನ ಮಿಗಿಲಾದ ವೀರ್ಯವೆಲ್ಲಿ ಹೋಯಿತು? ಅದನ್ನು ಅದಾರು ಮರೆ ಮಾಡಿದರು ಹೇಳಿರಿ, ಇಲ್ಲದೆ ಹೋದರೆ ನಾನು ನಿಮ್ಮನ್ನು ದಂಡಿಸುವೆನು ಎಂದ ಕೂಡಲೇ ಅವರೆಲ್ಲರೂ ಹೆದರಿದರು. ಅವರು ಆ ವೀರ್ಯವು ಗತಿಸಿದ ಕ್ರಮದಿಂದ ಕೃತ್ತಿಕೆಯರನ್ನು ಸೇರಿ ಕುಮಾರನ ಉತ್ಪನ್ನವಾದ ಸಂಗತಿಯನ್ನು ಹೇಳಿದರು. ಕುಮಾರನು ಕೃತ್ತಿಕೆಯರನ್ನು ಸಾಂಗೋಪಾನದಲ್ಲಿದ್ದಂಥ ವಿಚಾರವನ್ನು ಕೇಳಿ ಸಂತೋಷಪಟ್ಟನು. ಪಾರ್ವತಿಯು ಪ್ರಸನ್ನಳಾದಳು. ಬಳಿಕ ಶಿವನು ತನ್ನ ಗಣಗಳನ್ನು ಕಳಿಸಿ ಕೃತ್ತಿಕೆಯರಿಂದ ಕುಮಾರನನ್ನು ಕರೆತರುವಂತೆ ಆಜ್ಞೆ ಮಾಡಿದನು. ಆ ಅಪ್ಪಣೆಗೆ ಅನುಸರಿಸಿ ಶಿವನ 101 ಬಲಿಗಣವು, 1 ಲಕ್ಷ ಕ್ಷೇತ್ರಪಾಲರು, 3 ಲಕ್ಷ ಭೂತಗಣವು, ರುದ್ರ ಭೈರವರು ಸ್ವರ್ಗಕ್ಕೆ ಹಾರಿ ಕೃತ್ತಿಕೆಯ ಮಂದಿರಕ್ಕೆ ಮುತ್ತಿಗೆ ಹಾಕಿದನು. ಕೃತ್ತಿಕೆಯು ಆ ಮುತ್ತಿಗೆಯಿಂದ ಚಕಿತಗೊಂಡಳು. ಅವಳು ಕುಮಾರ ಕಾರ್ತಿಕೇಯನಿಗೆ ಎಲ್ಲ ವಾರ್ತೆ ತಿಳಿಸಿದಳು. ಅವಳಿಗೆ ಕುಮಾರನು, ನಾನಿರುವುದರಿಂದ ನೀವು ಯಾರು ಭಯಪಡಬೇಕಾಗಿಲ್ಲ. ನಾನು ಬಾಲಕನಾದರೂ ಯಾರು ನನ್ನನ್ನು ತಡೆಯುವಂತಿಲ್ಲ ಎಂದು ಹೇಳುತ್ತಿರುವಾಗಲೇ ಶಿವನ ಸೇನಾನಿ ನಂದೀಶ್ವರನು ಬಂದು ಕಾರ್ತಿಕೇಯನ ಮುಂದೆ ನಿಂತನು. ಅವನು ಕುಮಾರನನ್ನು ಕೃತ್ತಿಕೆಯರನ್ನು ಕುರಿತು, ಜಗತ್ ಸಂಹರ್ತನಾದ ಶಿವನು ನನ್ನನ್ನು ಇಲ್ಲಿಗೆ ಕಳುಹಿಸಿರುವನು. ಕೈಲಾಸದಲ್ಲಿ ಎಲ್ಲ ದೇವತೆಗಳು ಕೂಡಿರುವರು. ಒಳ್ಳೆ ಉತ್ಸವವೇ ಅಲ್ಲಿ ನಡೆದಿದೆ. ಕುಮಾರನೇ, ನಾನು ನಿನ್ನನ್ನು ಶೋಧಿಸುವುದಕ್ಕೆಂದೇ ಇಲ್ಲಿಗೆ ಬಂದಿರುವೆನು. ಆದ್ದರಿಂದ ನೀನು ನನ್ನೊಡನೆ ಪೃಥ್ವಿಗೆ ನಡೆ. ಅಲ್ಲಿ ಶಿವನು ಎಲ್ಲ ದೇವತೆಗಳಿಂದ ನಿನಗೆ ಅಭಿಷೇಕ ಮಾಡಿಸುವನು. ತಾರಕಾಸುರನನ್ನು ನಿನ್ನಿಂದ ವಧೆ ಮಾಡಿಸುವುದಕ್ಕಾಗಿ ನಿನಗೆ ಎಲ್ಲ ಪ್ರಕಾರದ ಅಸ್ತ್ರಗಳು ಸಿಗುವವು. ನೀನು ವಿಶ್ವ ಸಂಹಾರಕನ ಪುತ್ರನು. ಈ ಕೃತ್ತಿಕೆಯು ನಿನ್ನನ್ನು ಅದೆಂತು ಪಾಲಿಸಿದಳು? ಇವಳಲ್ಲಿ ಇರುವುದು ನಿನಗೆ ಶೋಭಿಸಲಾರದು. ನೀನು ಯೋಗೀಂದ್ರನಾಗು, ಅನ್ಲಿಪ್ತನಾಗು. ಬಂಧುವೇ, ಮೂರ್ಖರು ನಿನ್ನ ಮಹಿಮೆಯನ್ನು ತಿಳಿಯಲಾರರು ಎಂದೆನ್ನಲು ಕುಮಾರ ಕಾರ್ತಿಕೇಯನು, ಈ ಕೃತ್ತಿಕೆಯರು ಜ್ಞಾನಯೋಗಿನಿ ಪ್ರಕೃತಿಯ ಕಲೆಯು. ನಾನು ಇವಳ ಹಾಲುಂಡು ರಕ್ಷಿತನಾಗಿರುವೆನು. ಈಕೆಯ ಉಪಕಾರ ಮರೆಯಲಾರೆನು. ನಾನು ಇವಳ ಪೋಷ್ಯಪುತ್ರನು. ಪಾರ್ವತಿಯಿಂದ ನಾನು ಜನ್ಮಿಸಿಲ್ಲ. ಈಕೆಯೇ ನನ್ನ ಧರ್ಮಮಾತೆಯು. ಶಿವನು ನನ್ನನ್ನು ಪುತ್ರನೆಂದು ಭಾವಿಸಿ ನನ್ನನ್ನು ಶೋಧಿಸುವುದಕ್ಕೆ ನಿನ್ನನ್ನು ಕಳುಹಿಸಿರುವನು. ಅಡ್ಡಿಯಿಲ್ಲ, ನಿನ್ನೊಡನೆ ನಾನು ಬರುವೆನು, ದೇವತೆಗಳನ್ನೆಲ್ಲ ಕಾಣುವೆನು ಎಂದು ನಂದಿಗೆ ಹೇಳಿದನು. ಬಳಿಕ ಕೃತ್ತಿಕೆಗೆ ವಂದಿಸಿ ಶಿವಗಣದೊಡನೆ ಶಿವ ಸನ್ನಿಧಿಗೆ ನಡೆದನು. ಆ ಸಮಯದಲ್ಲಿ ಪಾರ್ವತಿಯು ವಿಶ್ವಕರ್ಮನಿಂದ ನಿರ್ಮಿತ ರಥವನ್ನು ಗಣಗಳೊಂದಿಗೆ ಕಾರ್ತಿಕೇಯನನ್ನು ಕರೆತರಲು ಕಳುಹಿಸಿದಳು. ರಥವು ಬಾಗಿಲಿಗೆ ಬಂದ ಕೂಡಲೇ ಕುಮಾರ ಕಾರ್ತಿಕೇಯನು ಅದನ್ನು ಆರೋಹಿಸಿದನು. ಆಗ ಅವನ ಮಾತೃಗಳಾದ 6 ಜನ ಕೃತ್ತಿಕೆಯರು ಬಂದು ತಾಪ ಮಾಡಿಕೊಳ್ಳ ಹತ್ತಿದರು. ಆಗ ಕುಮಾರನು ಅವರಿಗೆ ಅಧ್ಯಾತ್ಮ ಜ್ಞಾನ ಬೋಧಿಸಿ ಸಮಾಧಾನಗೊಳಿಸಿ ಪಾರ್ಷದರೊಡಗು ಕೈಲಾಸಕ್ಕೆ ನಡೆತರಲು ಕೃತ್ತಿಕೆಯರು ನಂದಿಕೇಶ್ವರನೊಡನೆ ವಿಮಾನವನ್ನು ಏರಿ ಕೈಲಾಸಕ್ಕೆ ಸಾಗಿದರು. ಅಲ್ಲಿರುವ ಅಕ್ಷಯ ಮೂಲ್ಯವಾದ ಆಲದ ಮರದ ಕೆಳಕ್ಕೆ ಅವರು ಕುಳಿತರು. ಕಾರ್ತಿಕೇಯನು ಕೃತ್ತಿಕೆಯರು ಆಗಮಿಸಿದ ವಾರ್ತೆಯನ್ನು ಕೇಳಿ ದೇವತೆಗಳೆಲ್ಲ ವಾದ್ಯ ವೈಭವಗಳಿಂದ ಅವರನ್ನು ಸ್ವಾಗತಿಸುವುದಕ್ಕೆ ಅವರೆದುರು ಹೋದರು. ಶಿವ ಪಾರ್ವತಿಯರು ಪುತ್ರನನ್ನು ಕಾಣುವ ತವಕದಿಂದ ವೀರಭದ್ರಾದಿ ಪಾರ್ಷದರೊಂದಿಗೆ ಕಾರ್ತಿಕೇಯನ ಸಮ್ಮುಖಕ್ಕೆ ಹೋದರು. ಅಂದಿನ ದಿನ ಕೈಲಾಸದಲ್ಲಿ ಮಹೋತ್ಸವವೇ ಜರುಗಿತು.
ಪುತ್ರ ದೇವತೆ ದೇವಾಂಗನೆಯರೆಲ್ಲ ಮಿಲಿತರಾಗಿ ಜಯ ನಮಃ ಶಬ್ದಗಳನ್ನು ದೀರ್ಘ ಸ್ವರದಿಂದ ಉಚ್ಚರಿಸ ಹತ್ತಿದರು. ಆ ತೇಜಸ್ವಿ ಕುಮಾರನನ್ನು ಶಿವನು ತನ್ನ ತೊಡೆಯ ಮೇಲೆ ಕುಳ್ಳಿರಿಸಿಕೊಂಡನು. ತಂದೆಯ ಬದಿಯಲ್ಲಿ ಕುಳಿತ ಆ ಕಾರ್ತಿಕೇಯನು ಶಿವನ ಕಂಠದಲ್ಲಿರುವ ಸರ್ಪವನ್ನು ಹಿಡಿದೆಳೆದು ಕ್ರೀಡಿಸ ಹತ್ತಿದನು. ಎಲ್ಲರೂ ಚಕಿತರಾದರು. ನಂತರ ಶಿವನು ತನ್ನ ಬದಿಯಲ್ಲಿಯ ಸಿಂಹಾಸನದ ಮೇಲೆ ಅವನನ್ನು ಕುಳ್ಳಿರಿಸಿದನು. ದೇವತೆಗಳು ಋಷಿಗಳು ಸೇರಿ ಅಖಿಲ ಸಮುದ್ರೋದಕಗಳಿಂದಲೂ ಅಮೃತ ಜಲಗಳಿಂದಲೂ ಆ ಕುಮಾರನಿಗೆ ಅಭಿಷೇಕ ಮಾಡಿ ಸಿಂಗರಿಸಿದರು. ವಿಷ್ಣು ಮೊದಲಾದ ದೇವತೆಗಳು ತಮ್ಮ ತಮ್ಮ ದಿವ್ಯ ಆಯುಧ ಶಸ್ತ್ರಗಳನ್ನು, ವಾಹನಾದಿ ಇನ್ನಿತರ ವಸ್ತುಗಳನ್ನು ಆ ಕಾರ್ತಿಕೇಯನಿಗೆ ಕೊಟ್ಟರು. ದೇವಾಂಗನೆಯರು ಅಮೂಲ್ಯ ರತ್ನಹಾರ ಮೊದಲಾದವುಗಳನ್ನು ಅವನಿಗೆ ಕೊಟ್ಟರು. ಪಾರ್ವತಿ ದೇವಿಯ ಆಶೀರ್ವಾದ ನೀಡಿದಳು. ಈ ರೀತಿಯಾಗಿ ಎಲ್ಲರೂ ತಮ್ಮ ತಮ್ಮ ಶಕ್ತ್ಯಾನುಸಾರವಾಗಿ ಕುಮಾರನಿಗೆ ಕಾಣಿಕೆ, ಶಸ್ತ್ರ, ಆಯುಧ ಇತ್ಯಾದಿಗಳನ್ನು ನೀಡಿ ತೀವ್ರವೇ ನಿನ್ನಿಂದ ತಾರಕಾಸುರನ ವಧೆಯಾಗಲಿ ಎಂಬ ತಮ್ಮ ಭಾವವನ್ನು ಸ್ಪಷ್ಟವಾಗಿ ವ್ಯಕ್ತಗೊಳಿಸಿದರು. ಮತ್ತು ಅವರೆಲ್ಲರೂ ಕಾರ್ತಿಕೇಯನನ್ನು ಶಿವನ ಅಪ್ಪಣೆಯಿಂದ ತಮ್ಮ ಸೇನಾಪತಿಯನ್ನಾಗಿ ಮಾಡಿಕೊಂಡು ಕರಕೊಂಡು ಹೋದರು. ಕೈಲಾಸದಿಂದ ಅಂತರಿಸಿ ತೃಷ್ಟನು ವಿಷ್ಣುವಿನ ಹೇಳಿಕೆಯಂತೆ ಒಂದು ಮನೋಹರ ನಗರವನ್ನು, ಕಾರ್ತಿಕೇಯನ ವಾಸಕ್ಕಾಗಿ ಸುಂದರ ಮಂದಿರವನ್ನು ನಿರ್ಮಿಸಿದನು. ದೇವತೆಗಳು ಕುಮಾರನನ್ನು ಅವನ ಸ್ಥಾನಕ್ಕೆ ಇಳಿಸಿ ಅಭಿಮಾನದಿಂದ ಅವನಿಗೆ ಸಾಮಿತ್ವ ಗ್ರಹಿಸಿದರು ಎಂಬುದಾಗಿ ಬ್ರಹ್ಮನು ನಾರದನಿಗೆ ಹೇಳಿದ ವಿಚಾರವನ್ನು ಸೂತಪುರಾಣಿಕರು ನೈಮಿಷಾರಣ್ಯದಲ್ಲಿ ಸೌನಕಾದಿ ಮುನಿಗಳಿಗೆ ಹೇಳುತ್ತಾರೆ. ನಾಳೆ ಮತ್ತಷ್ಟು ಕತೆಗಳೊಂದಿಗೆ ನಿಮ್ಮ ಮುಂದೆ ಬರುತ್ತೇನೆ. ನಮಸ್ಕಾರ.